ನಮಸ್ತೆ ಪ್ರಿಯ ವೀಕ್ಷಕರೇ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ಮಹಿಳೆಯರಿಗಾಗಿ ಇರುವಂಥ ಒಂದು ಸರ್ಕಾರದ ಸಾಲ ಮತ್ತು ಸಬ್ಸಿಡಿ ಯೋಜನೆಗಳನ್ನು ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮಹಿಳೆಯರನ್ನು ನಮ್ಮ ಒಂದು ಔದ್ ಒಂದು ಅವರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನೋ ಕಾರಣದಿಂದ ರಾಜ್ಯ ಸರ್ಕಾರ ಆಗಲಿ ನಮ್ಮ ಕೇಂದ್ರ ಸರ್ಕಾರ ಆಗಲಿ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಅಂತೇಳಿ ಒಂದು ನಿಗಮವನ್ನು ತೆಗೆದುಕೊಂಬಂದಿದೆ. ಅದು ಕರ್ನಾಟಕ ರಾಜ್ಯ ಮಹಿಳಾ ಒಂದು ಅಭಿವೃದ್ಧಿ ನಿಗಮ, ಏನು ವುಮೆನ್ ಡೆವಲಪ್ಮೆಂಟ್ ಅಂತ ಹೇಳಿ ಬಂದಿದೆ. ಅದರ ಮುಖಾಂತರ ಏನು ವಿವಿಧ ಸಾಲಗಳನ್ನು, ಲೋನ್ಗಳನ್ನ ಕೊಡ್ತಾ ಇದೆ ಮತ್ತು ಸಹಾಯಧನ, ಸಬ್ಸಿಡಿಯನ್ನು ಕೊಡ್ತಾ ಇದೆ. ಇದರಿಂದ ಅರ್ಹ ಮಹಿಳೆಯರು ಯಾರಿದ್ದೀರೋ ಈ ಯೋಜನೆನ ನೀವು ಪಡ್ಕೊಬೋದಾಗುತ್ತೆ. ಇನ್ನು ಈ ಒಂದು ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಲಕ್ಷಾಂತರ ರೂಪಾಯಿ ಹಣವನ್ನು ಕ ಕೊಡ್ತಾ ಇದೆ, ಸಹಾಯಧನವನ್ನು ನೀಡ್ತಾ ಇದೆ. ನಿಮ್ಮ ನೀವು ಯಾವುದೋ ಒಂದಕ್ಕೆ ಬಂಡವಾಳ ಹಾಕಬೇಕು, ನನಗೆ ಇದು ಗೊತ್ತು, ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಬರುತ್ತೆ, ಆದರೆ ನನ್ನ ಹತ್ರ ಹಣ ಅನ್ನೋದಿಲ್ಲ ಅಂತಂದರೆ ಸರ್ಕಾರ ನಿಮಗೆ ಸಬ್ಸಿಡಿ ರೂಪದಲ್ಲಿ ಹಣವನ್ನು ಕೊಡುತ್ತೆ. ರಿಯಾಯಿತಿ ಬಡ್ಡಿ ದರ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲೂ ಕೂಡ ನಿಮಗೆ ಹಣವನ್ನು ಕೊಡುತ್ತೆ. ಹಾಗಾದರೆ ಯಾವ ಯಾವ ರೀತಿ ಯೋಜನೆಗಳಿದ್ದಾವೆ ಮಹಿಳೆಯರಿಗಾಗಿ ಅಂತೇಳಿ ನೀವು ಕೇಳೋದಾದರೆ ಐದು ರೀತಿಯ ಯೋಜನೆಗಳನ್ನು ಸರ್ಕಾರ ತೆಗೆದುಕೊಂಡ್ಬಂದಿದೆ. ಮೊದಲನೆಯದಾಗಿ ಉದ್ಯೋಗಿನಿ ಯೋಜನೆ, ಎರಡನೇದಾಗಿ ಚೇತನ ಯೋಜನೆ, ಮೂರನೇದು ಧನಶ್ರೀ ಯೋಜನೆ, ನಾಲ್ಕನೇದಾಗಿ ಲಿಂಗತ್ವ ಅಲ್ಪಸಂಖ್ಯಾತರ ಯೋಜನೆ, ಐದನೆಯದಾಗಿ ಮಾಜಿ ದೇವದಾಸಿ ಮಹಿಳೆಯರ ಒಂದು ಪೂರ್ವ ವಸತಿ ಯೋಜನೆ ಅಂತೇಳಿ ಇದೆ. ಹಾಗಾದರೆ ಇದನ್ನೆಲ್ಲದೂ ಕೂಡ ನಮಗೆ ಗೊತ್ತಿಲ್ಲ ಹೇಗೆ ಅಂತ ನೀವು ಕೇಳ್ಬೋದು, ಎಲ್ಲದೂ ಕೂಡ ವಿವರಿಸ್ತೀವಿ ನಾವು. ಉದ್ಯೋಗಿನಿ ಯೋಜನೆಯಲ್ಲಿ ಮಹಿಳೆಯರ ಒಂದು ಸ್ವಯಂ ಉದ್ಯೋಗಕ್ಕಾಗಿ ಬ್ಯಾಂಕ್ಗಳ ಮೂಲಕ ಸಾಲವನ್ನು ನೀಡುತ್ತೆ, ನಿಗಮ ಸಹಾಯಧನವನ್ನು ನೀಡುತ್ತೆ. ಹಾಗಾದರೆ ಎಷ್ಟು ನೀಡುತ್ತೆ ಅಂತಂದರೆ, ಒಬ್ಬ ಮಹಿಳೆಯರು ಏನಾದರೂ ತಿಂಡಿ, ಕುರುಕಲು ತಿಂಡಿ ಅಂತಂದರೆ ಹಪ್ಪಳ ಸಂಡಿಗೆನ ಮಾಡ್ತಾರೆ, ಒಂದು ಘಟಕವನ್ನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಗರಿಷ್ಠ ಮೂರು ಲಕ್ಷ ರೂಪಾಯಿ ಖರ್ಚಾಗ್ಬೋದು ಅಂತಂದರೆ ಅಷ್ಟು ಹಣವನ್ನು ಕೊಡುತ್ತೆ. ಅವರಿಗೆ ಶೇಕಡ ಮೂವತ್ತರಷ್ಟು ಸಹಾಯಧನವನ್ನು ಕೂಡ ಅವರಿಗೆ ನೀಡುತ್ತೆ. ಅಂದರೆ ಮಹಿಳೆಯರಿಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಆರ್ಥಿಕವಾಗಿ ವಾರ್ಷಿಕ ಆದಾಯ ಇರಬೇಕು, ಬಡ ಕುಟುಂಬದವರಾಗಿರಬೇಕು, ಆದವ್ರಿಗೆ ಮಾತ್ರ ಕೊಡುತ್ತೆ. ಜೊತೆಗೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸಿನವರಾಗಿರಬೇಕು. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೂ ಕೂಡ ಕನಿಷ್ಠ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ಅವರಿಗೆ ಸಹಾಯಧನವನ್ನು ನೀಡುತ್ತೆ. ಮತ್ತು ಅವ್ರಿಗೂ ಕೂಡ ವಾರ್ಷಿಕವಾಗಿ ಆದಾಯ ಇರಬೇಕು, ಎರಡು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರಬೇಕು.
ಇದು ಮೊದಲನೆಯದು. ಇನ್ನು ಎರಡನೇದು ಚೇತನ ಯೋಜನೆಯಿಂದ ಒಂದು ಏನು ಮಹಿಳೆಯರಿಗೆ, ದಮನಿತ ಮಹಿಳೆಯರಿಗೆ ಆದಾಯೋತ್ಪನ್ನ ಚಟುವಟಿಕೆಯನ್ನು ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿಯನ್ನು ಪ್ರೋತ್ಸಾಹಧನವನ್ನು ನೀಡುತ್ತೆ. ಮತ್ತು ಹದಿನೆಂಟು ವರ್ಷ ವಯಸ್ಸಾಗಿರಬೇಕು ಅಂಥವರಿಗೆ ಈ ಒಂದು ಯೋಜ ಚೇತನ ಯೋಜನೆಯ ಅಡಿಯಲ್ಲಿ. ಮೂರನೆಯದಾಗಿ ಧನಶ್ರೀ ಯೋಜನೆಯಡಿಯಲ್ಲೂ ಕೂಡ ಒಂದು ಒಂದು ಅವ್ರಿಗೂ ಕೂಡ ಉದ್ಯೋಗಕ್ಕೆ ಸಹಾಯ ಆಗಲಿ ಅಂತೇಳಿ ಐವತ್ತು ಸಾವಿರ ರೂಪಾಯಿಗಳನ್ನು ನೀಡುತ್ತೆ. ಅವರಿಗೆ ಮಹಿಳೆಯರ ಒಂದು ವಯೋಮಿತಿ ಹದಿನೆಂಟರಿಂದ ಅರುವತ್ತು ವರ್ಷ ಒಳಗಿರಬೇಕಾಗುತ್ತೆ. ಒಂದು ಲಿಂಗತ್ವ ಅಲ್ಪಸಂಖ್ಯಾತರ ಒಂದು ಯೋಜನೆಯಡಿ ಇದು ಮಂಗಳಮುಖಿಯರಿಗೆ ಸ್ಪೆಷಲಿ ಸ್ಪೆಷಲಿಯಾಗಿ ಅವ್ರಿಗೂ ಕೂಡ ಮೂವತ್ತು ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹವಾಗಿ ನೋಡು ಕೊಡುತ್ತೆ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ರಿಟರ್ನ್ ಮಾಡೋ ಹಾಗಿಲ್ಲ, ನಾವೇ ಇಟ್ಕೊಬೋದು. ಇನ್ನು ಮಾ ಐದನೇದಾಗಿ ಒಂದು ಮಾಜಿ ದೇವದಾಸಿ ಮಹಿಳೆಯರ ಒಂದು ಒಂದು ಈ ಯೋಜನೆಯಡಿಯಲ್ಲಿ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಎರಡು ಸಾವಿರದ ಏಳು ಎಂಟರ ಒಂದು ಸಮೀಕ್ಷೆಯಲ್ಲಿ ಗುರುತಿಸುವಂಥ ಮಾಜಿ ದೇವದಾಸಿ ಮಹಿಳೆಯರಿಗೆ ಆದಾಯೋತ್ಪನ್ನಕ್ಕಾಗಿ ಎಂಬತ್ತು ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹಧನವನ್ನಾಗಿ ನೀಡಲು ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹಾಗಾದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋದಾದರೂ ಹೇಗೆ ಅಂತೇಳಿ ನೀವು ನೋಡೋದಾದರೆ, ಪ್ರತಿ ವರ್ಷದ ನವೆಂಬರ್ ಮತ್ತು ಡಿಸೆಂಬರ್ ವರ್ಷದ ಕೊನೆಯಲ್ಲಿ ಇದಕ್ಕೆ ಅರ್ಜಿಯನ್ನು ಬಿಡ್ತಾರೆ. ಆವಾಗ ಅರ್ಹ ಅಂತ ಮಹಿಳೆಯರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ಆನ್ಲೈನ್ ಮುಖಾಂತರವೇ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಯಾರಿಗೂ ಕೂಡ ಒಂದು ರೂಪಾಯಿಯನ್ನು ಕೂಡ ಅವಶ್ಯಕತೆ ಇಲ್ಲ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಕೇಳುತ್ತೆ, ನೀವು ಏನು ಮಾಡ್ತಾ ಇದ್ದೀರಾ, ನೀವು ಒಂದು ಘಟಕವನ್ನು ಸ್ಥಾಪಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಥದ್ದನ್ನೆಲ್ಲ ತೆಗೆದುಕೊಂಡು ಹೋಗಿ ನಿಮ್ಮ ಪಕ್ಕದಲ್ಲಿರುವಂಥ ಒಂದು ಗ್ರಾಮವನ್ನಲ್ಲೋ ಎಲ್ಲೋ ಆಗಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಡೈರೆಕ್ಟ್ ನಿಮ್ಮ ಮೊಬೈಲಿಗೆ ಕೆಲವು ನೋಟಿಫಿಕೇಷನ್ಗಳು ಬರ್ತಾ ಇರುತ್ತೆ. ನೋಡಿ, ಒಂದು ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. Thank.